ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಬಸ್ ಬರ್ತಾ ಜಲ್ದಿ ಬರ್ತಾನಿಲ್ಲ ಒಮ್ಮರ. ಬಾರ ಒಮ್ಮರ, ಏನ್ ಮಾಡಕತ್ತಿ ಒಳಗ? 101 ಮಂದಿ ಹಾಕಿ ಬರೇ ತಿರ್ಗಾಡ್ಸ್ಕೋತ ಬಾ. ಬರೇ ಮೂಲೆ ಮೂಲೆ ಹೋಗುದೈತಿ ಇವತ್ತ.
ಬಾಳ ಸೊಳ್ಳೆ ಮಗನೇ, ತಯಾರಾಗಬೇಕಿಲ್ಲ, ಜಳಕ ಜಾಪತ್ರೆ ಆಗ್ಬೇಕಿಲ್ಲ. ನಾವು ಜಾಕ ಮಾಡಿ ಹೆಂಗೆ ಹಾಕೋತೀನಿ ತಡಿ.
ಅಡಿ ಏನ ಜಾಕ ಮಾಡಿ.
ಅವಿಸ್ ಲಗ್ನ ಪತ್ರ ಇಟ್ಕೋ ಇದ್ರಾಗ. ಅವನು ಎಲ್ಲ ಹುಟ್ಟು ನಿಂದು ಮುಕ್ಕಳಿ ತೊಳಿಬೇಕು ನಾನೇ. ಇಟ್ಕೋ. ನೀನ್ ಲಗ್ನ ಮಾಡಕತ್ತೀನಿ, ನೋಡು ಓಡಾಡಿ ಮಾಡ್ಕೊಳ್ಳೋದಿಲ್ಲ. ನಾನು ಕರ್ಕೊಂಡೆ ತಿರ್ಗಾಡಿ ಅಂತ ಮಗ. ಅವ್ ಮಾಡ್ತೀನಿ ತಡಿ ಮಗನೇ, ನಿನ್ನ ಲಗ್ನ ಮಾಡಿ 2 ದಿನಕ್ಕ ಒದ್ದು ಹೊರಗೆ ಹಾಕ್ತೀನಿ ನಿನ್ನ. ಲಗ್ನ ಮಾಡಿ ಲಗ್ನ ಮಾಡನಾಗತ್ತಾನ ಮಗ.
ನಾಯಿಗತ್ಲೆ ಒದ್ರದೈತ ನಿನ್ನಂತ್ರು.
ಮತ್ ನೀ ಹಾಕ್ತಿ ಅವಸರ ಅವಸರ ಮಾಡ್ಲಾಕತ್ತಿ ಒಪ್ಪ. ಏನ್ ಮಾಡ್ತಾನೆ ಇಲ್ಲ, ಮಾಡ್ತಾನೆ ಇಲ್ಲ ನಂಗಾಗ್ಯದ ನಿನಗ. ಮಾಡ್ತಕ ತಡಿ ಜರ. ಊಸಿ ಇಟ್ಕೊಂಡು ಇಲ್ಲ ಲಗ್ನ ಪತ್ರ ನೋಡ್ಬಿಟ್ಟು ಇಟ್ಕೋಬೇಕು ಪೋ ಮೊದಲ.
ಹಾ
ಮಂದಿ ಬರ್ಲಾರ ಮಂದಿಗೆ ಆಯರ್ ಬರ್ಕೊಂಡೆ ಬಂದ್ಬಿಡುಮ.
ಐತಿ. ಹ್ಮ್
ಬರ್ಲಾರ ಮಂದಿ ಅದ ಈಗ ಒಳಗ.
ಹ್ಮ್
ಹಾ, ಬರ್ಕೊಂಡೆ ಬಂದ್ಬಿಡು ಮಕ್ಕಳಿ.
ಆಯ್ತ್ ನಡಿ.
ಮತ್ ಏನಾರು ಬಿಟ್ಟಿವೇನ್ ನೋಡು.
ಇಲ್ಲ
ನೋಡಲೆ.
ಇಲ್ಲ ಮಾರ್ಯ.
ಎಲ್ಲ ಉಸಿ ಇಟ್ಕೊಂಡಿರ, ಹೋಗೇ ಬಿಡು ಮಂದಿ.
ಹ್ಮ್ ನಡಿ.
ನಡಿ ಹೋಗ್ ನಡಿ.
ಮತ್ ನಿಂದಿರ್ತೀನಿ ನೋಡು. ನಡಿ ಹೋಮಾರ, ನೀ ಎಟ್ಟಾರ ಊರ್ ತಿರುಗ್ತೀಯ? ನಮ್ ಕಾಲಿಲ್ಲಿ ಹೊಯ್ಕೊಳಗತ್ತು ಒಂದ್ ತವನ.
ಮಗನೇ ನಿಂದೆ ಲಗ್ನ ಮಾಡ್ಲಾಕ್ ನಿಂತೀನಲ್ಲ ನೋನ. ಮತ್ ನಾ ಎಲ್ಲಿ ಬೇಕಲ್ಲಿ ಆಯರ್ ಹಾಕಿನಿ, ಮತ್ತ ಆಯರ್ ಬರ್ಬೇಕಿಲ್ಲ?
ಮತ್ತೆ ನಡಿ ನಡಿ.
ಹಾಕಿದ ಆಯರ್ ಬರ್ಬೇಕಿಲ್ಲ?
ಅಮ್ಮ, ಈ ಕಡೆ ಎಲ್ಲ ಹೊಂಟೀನಿ.
ಏ ಆಯಿ ಅಂಗಡಿಗೆ ಒಲೆ, ಆಯಿ ಅಂಗಡಿಗೆ ಮತ್ತೆ ಎಲ್ಲ ಲಗ್ನಕ್ಕ ಲಗ್ನ ಪತ್ರ ಕಟ್ ಕಳ್ಸ, ಮತ್ತ ಆಯರ್ ತಗೋಬೇಕಿಲ್ಲ ನಾವು?
ಆ ಅಂಗಡಿ ಅಂಗಡಿ ಐತಿ, ಒಂದ್ ಸ್ವಲ್ಪ ಬಾಳ್ ಕೊಡೋನ್ ರೊಕ್ಕ.
ಏ ನೋಡಂ ಬಾ, ಕೇಳಮಕ್ಕಿಗೆ ಇರ್ತಾಳೇನಿಲ್ಲ ಆಯಿ ಒಬ್ಬಕಿ.
ಅವತ್ತು ಮರಿ ಅಂಗಡಿ ಇಲ್ಲಿ ತನಕ ಕಾಣ್ತದ್ಲ ತೆರೆದಿದ್ದು.
ತೆರ್ದದ್ ಚಲೋ ಅದವಪ್ಪ. ಎಲ್ಲ ಲಗ್ನ ಪತ್ರ ಕೊಟ್ಟು ಕಳ್ಸ್ಯಾಳ, ಮತ್ ನಾವು ಕೊಡ್ಬೇಕಲ್ಲ ಆಯಿಗೆ.
ಆ ಇಲ್ಲೇ ಹೊರಗೆ ಹೊರಗೆ ಕೂತಾರ ಯಪ್ಪ.
ಯಾಕ ಆಯಿ ಆರಾಮದಿಯಾ?
ಆರಂಭದಿ ನೋಡಪ್ಪ. ಈಗ ಯಾಕೆ ಬಂದಿ?
ಮತ್ತೆ ಹುಡುಗಂದು ಲಗ್ನ ಫಿಕ್ಸ್ ಮಾಡೀನಿ, ಲಗ್ನ ಪತ್ರ ಕೊಡಾಕ್ ಬಂದೀನಿ.
ಹಾ, ಲಗ್ನ ಪತ್ರ ಕುಲಾಕ್ ಬಂದರು ಕುಂದರು.
ಕುಂದ್ರಲೆ?
ಹಾ ಕುಂದರು.
ಏ ಏನ್ ಬಲೇಟೆ ಬಿಸಿಲದವ್ವ. ತಗೋ ಲಗ್ನ ಪತ್ರ.
ಲಗ್ನ ಪತ್ರ ಎಂದದಪ್ಪ?
ಲಗ್ನ ಆಗ ಇದು ಆಯ್ತಾರ ದಿನ ಆದ.
ಆಯ್ತ್.
ಮತ್ತ ಮನ್ಯಾನ ಮಂದಿ ಎಲ್ಲಾರು ಬರ್ರಿ, ಮತ್ತ ಅಕ್ಕಗ ಮತ್ತ ಭೀಮ ಕರ್ಕೊಂಡು.
ಬರ್ತಿದ್ದೆವು, ನಮ್ದು ಮನೆಯಿಂದ ಲಗ್ನನೇ ಅದ, ಹ್ಯಾಂಗ್ ಬರ್ಬೇಕು?
ಹಂಗಂದ್ರ ಹೆಂಗ್ ಮತ್ತ ನಿಮ್ ಲಗ್ನಗಳಿಗೆ ಉಸುಕ ಬಂದಿನಿ ನೀ ಅಂದ್ರ
ನೀ ಬಂದಿ ಬಿಡು, ನಾವ್ ಹೆಂಗ್ ಬರ್ಬೇಕು ಮನೆಯ ಲಗ್ನ ಬಿಟ್ಟು?
ಮತ್ತ ಬರ್ಬೇಕ್, ಮತ್ತ ಅಕ್ಕಿ ಕಾಳು ಹಾಕಿ ಹೋಗ್ಬೇಕ್ ನೀನೇ.
ಆದ್ರೆ ಮುಯ್ಯ ಮಾಡೋದು ಇದು ಆಗ್ತದ ನೋಡು.
ಏ ಮತ್ತ ಅದ್ರ ಮರಿಬೇಡ ಹೋ ಮುಯ್ಯ.
ಮುಯ್ಯ ಕೊಟ್ಟು ಕಳಿಸ್ತೀನಿ, ಆದರ ಆದ ತಂದರೆ ಇಲ್ಲ.
ಏ ಕೊಟ್ ಕಳ್ಸಂಗಿತ್ತ ಇವತ್ತೇ ಕೊಟ್ ಬಿಡು, ನಾನು ನೋಟ್ ತಂದಿನಿ ನೋಟ್.
ಅಯ್ಯಯ್ಯ, ಬರ್ಕೋ. 201 ರೂಪಾಯಿ ಬರೀ. ನೀ ಏನ ಕಂಡಪಟ್ಟಿ ಮಾಡಿ 1 ರೂಪಾಯಿ 100 ರೂಪಾಯಿ ಮಾಡಿ
ಯಾ 100 ರೂಪಾಯಿ? ನಾಲ್ಕೈದ್ ಲಗ್ನಕ್ ಬಂದಿನಿ, 500-500 ರೂಪಾಯಿ ಮಾಡಿ ಹೋಗಿನ ಅವ್ವ.
ಎಲ್ಲಿದ ಯಪ್ಪ ನೀ ನೂರ್ ನೂರದ ಅದರಾಗ.
100 100 ರೂಪಾಯಿ ಏನ್ ಹೇಳ್ತಿದ್ ನೀನು?
ಹಾ ಹಾ, 100 ರೂಪಾಯಿದ ನೀ ಬೇಕಾದ ಹೇಳು, ನಂದು 201 ರೂಪಾಯಿ ಬರ್ದು ಬಿಡು.
ಈಗ ಕಡೆಗೆ 1000 ರೂಪಾಯಿ ಬರ್ಬಿಡು, ನೀ ಬರ್ಲಿಕ್ ಬಿಡು ಲಗ್ನಕ್ಕ.
ಅಯ್ಯಯ್ಯ, ಶೂರ ಬರಿ ಬರಿ
1000 ರೂಪಾಯಿ ಬರ್ಲೆ, 1000 ರೂಪಾಯಿನೇ ಬರ್ಲೆ. ಏನ್ ನೋಡಿ, ಏನು ಮುದುಕಿ ಅದ ಅಂದ್ರೆ ಇದು.
ನೀ ಹಂಡದಿ.
ನಾ ಊಸು ಲಗ್ನಕ್ ಬಂದಿನಿ, 1000 ರೂಪಾಯಿ ಬರೀಲಕತ್ತಾವ ನೋಡು.
ಓಸು ಲಗ್ನ
ಅಲ್ಲಿಂದ ಇಲ್ಲಿ ಬಂದು 1000 ರೂಪಾಯಿ ಆಯರ್ ಮಾಡ್ಯಾರ ಆಯಿ.
ಮತ್ ಏನ್ ಮಾಡೋದಪ್ಪ, ಮುದುಕಿ ಬೆಂಗಳೂರಿಗೆ ಹಚ್ತದ ನೋಡು. ಅವ್ರ ಲಗ್ನಗಳಿಗೆ ಅಂದ್ರ 500-500 ರೂಪಾಯಿ ಬಂದ್ ಬಂದ್ ಆಯಾರಿ ಮಾಡಿ ಹೋಗಿನಿ ತಾ ಇದು.
ಎಂದನ್ ಮಾಡ್ಯಾನ ಕೇಳು. 500.
ಮತ್ತ ಭೀಮವನ್ ಲಗ್ನದಾಗ 500 ರೂಪಾಯಿ ಮಾಡೀನಿ.
ಹಿಡಿ ಅಪ್ಪ ಬೋಯಪ್ಪ.
ಮತ್ತ ನಾಳೆ ನಾಳೆ ಏನ ಅಭಿಯಂದ ಆದ ಅಜ್ಜಂದ ಆದ ಹಿಂಗ್ ಮಾಡಿದ್ರೆ ಹೆಂಗ?
ನಾವು ಮುಂದೆ ಮಾಡ್ತೇವೆ ತಗೋ.
ಏ ಇದೇನು ಹಡಿಕ್ ಗಿರಕಿ ಅದಲ್ಲ ಇದು. ಆಯ್ತಾಯ್ತು ಬಿಡು, ನೀ ಲಗ್ನಕ್ ಬರ್ಲಿಕ್ ಬಿಡು. ಮತ್ತ ಅಲ್ಲಿ ಚಪಾತಿ ಇದ್ರ ಉಳ್ದಾರ ಉಳ್ದು ನಿಂದೊಂದು ಊಟರ ಮತ್ತೊಬ್ರಿಗಾರ ಆಗ್ತದ.
ಅಯ್ಯೋ ಹಾಕಪ್ಪ ಮತ್ತೊಬ್ಬರಿಗೆ ತಗೋ.
ತಾ ಲಗ್ನ ಪತ್ರ ಮತ್ತ ನೀ ಬರ್ಲಿಕ್ಕೆ ಅಂದ್ರ ತಗೊಂಡ್ ಏನ್ ಮಾಡ್ತಿದಿ? ಇದು ಆಯರ ಕೊಡು, ಮತ್ತ ರೊಕ್ಕ ಕೊಡು ಬರಿಸಿ.
ತಗೋ ನಿನ್ ಕೊಡ್ತೀನಿ.
ಮತ್ ಚಾ ಆದ್ರು ಏನ್ರ ಮಾಡ್ರ ಮಾಡು.
ಮಾಡ್ತಿದ್ದೇವೆ, ಮನ್ಯಾಗ ಯಾರು ಇಲ್ಲ.
ಏ ಇದೇನ್ ಮಂದಿ ಮರ, ಲಗ್ನ ಪತ್ರ ಕೊಡಾಕ್ ಬಂದೀವಿ, ಚಾ ಇಲ್ಲ ನೀರ್ ಇಲ್ಲ.
ದೋಣಿಗೆ ಹೋಗಿಲಕ್ಕ ಯಾರು ಇವತ್ತು ಎಂದೂ ಹೋಲಾರ್ದಕ್ಕಿ. ಹೌದು, ಲಗ್ನ ಪತ್ರದ ಕುಡ್ಲಾಕ್ ಬಂದಿ ನೀವೆಲ್ಲ ಮನ್ಯಾಗ ಯಾರು ಇಲ್ಲಲ್ಲ, ಮಾಡೋರು ಇಲ್ಲಲ್ಲ.
ಮತ್ತೇನ್ ಹಂಗೆ ಹೋಗುಮ್ ಏನೇನು?
ಹಂಗೆ ಹೋಗ್ಬೇಕು ಮತ್ತ.
ಏ ನಡಿಯಲ್ಲ, ಎದ್ ನಡಿ.
ರೊಕ್ಕ ಕೊಟ್ಟಿನಿ.
ಆಯಾರ ಯಂತ್ರ ಕೊಟ್ಟಾಳ, ನಡಿ ಹೋಗುಮ.
ಮಂದಿ ಆಯರ್ನ ಮಾಡಕತ್ತಾರ, ಅಲ್ಲಿ ಇಲ್ಲಿ ಮಠ ಬಂದೀವಿ.
ನೋಡು ಮರ, ನಾವಿದ್ರು ಊರ್ ಮಂದಿ ಲಗ್ನಕ್ಕೆ ನಾವ್ ತಿರ್ಗಾಡಿವಿ, ಒಂದ್ 101 ಆಯಾರಿ ಬರ್ಕೋತ.
ಬರೇನ ನಾವ್ ಇಬ್ರ ಮಾಡಲ್ಲ ನೋಡ್ ಲಗ್ನ.
ಅಲ್ಲೇ 1 ಲಕ್ಷ 2 ಲಕ್ಷ ಹಾಕದನ ಆಯರ್ ಅದೇ ಇಟ್ಟು ಲಗ್ನದ ಸಾಲಾರ ಹರಿಲಕ್ ಬರ್ತದ. ನಾ ತಿರ್ಗಾಡಕತ್ತೀನಿ ಊರನೆ, ಅವ್ರ ಇದ್ರ 101 ಆಯಾರಿ ಮಾಡ್ಕೋತ. ಎಂತ ಮಂದಿ ಅದ್ ನೋಡು. ತಮ್ಮ ಇದ್ರ ಲಗ್ನಕ್ಕ ಉಸುರ್ನ ಇದು ಕೊಟ್ ಕಳಿಸ್ತಾರ, 4 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ಬರ್ಯಪ್ಪ ಲಗ್ನ ಮತ್ ಮರಿಬೇಡ್ರಿ ಅಂತೇಳಿ. ಮತ್ ತಿರ್ಗಾಡಿ ಕೊಡೋದಂದಾದ ಅವ್ರು ಕೊಟ್ಟಂಗ ನಾವು ಕೊಟ್ಟಕೆ ಹೋಗೋದಟೆ.
ಏನ್ ಅಮ್ಮ ನೀ ಬರೇ ಮೂಲೆ ಮೂಲೆಗೆ ಹೋಗ್ತೀಯಲ್ಲ.
ಮತ್ತ ಮನಿಗಳು ಮೂಲಿ ಮೂಲೆಯಾಗ ಅದಾವ, ಮೂಲಿ ಮೂಲೆಯಾಗ ಹೋಗ್ಬೇಕ್ ಮಗನೇ.
ಇಲ್ಲ ಮತ್ತೇನು ಇದು ಲಗ್ನ ಮಾಡ್ತೀನ? ಲಗ್ನ ಮಾಡುವಾಗ ತೆಳಗೆ ಬೀಳ್ತೀನಿ ನಾನು.
ಅವನ ಮತ್ತ ಲಗ್ನ ಪತ್ರ ನಿನಗ ಕೊಡ್ಲಾಕ್ ತಿರ್ಗಾಡಕತ್ತೀನಿ ಇಲ್ಲ.
ಏನ್ ಅಮ್ಮರೇ ನೀ ಮೂಲೆ ಮೂಲೆಗೆ ಹೋಗ್ತೀಯಲ್ಲ ಬರೇ.
ಮಬ್ಬ ಮಗನೇ ಒಯ್ದ ಕಡೆ ಅವನವನ ನಾನು ಉಪಕಾರಕ್ ಮಾಡ್ಕೋತೀನಿ ನಾನು. ನೀನ್ ಲಗ್ನ ಲಗ್ನ ಅನ್ನಕತ್ತಿ ಮಗನೇ, ಮಾಡ್ಬಿಡ್ತೇನೆ ಕಡೆ ಹಂಪ ಹರಿದ್ ಬಿಡ್ತೀನಿ.
ಏನೋ ಮಾರೇ ಕಡೆ
ಕಡೆ ಮುತ್ತೆ ಮುತ್ತೆರ
ಮುತ್ತೆ
ಮುತ್ತೆ ಯಾಕ ಹೊರಗೆ ನಿಂತಿಲ್ಲೋಪ?
ಯಾಕೆ ಬಂದಿರಪ್ಪ ಇವಾಗ?
ಏನ್ ಲಗ್ನ ಪತ್ರ ಕೊಡ್ಬೇಕಂತ ಬಂದಿನ ಮುತ್ತೆ?
ಯಾರ್ದಪ್ಪ ಮದುವೆ ಇದು?
ಇವಂದೇ ಲಗ್ನ ಮಾಡಕ್ ತಯಾರು ಮಾಡಿ.
ಕೊಡ್ಲಿಕ್ಕ ಇವನ್ ಲಗ್ನ ಮಾಡತ್ತೆ ಬಾ ಓಡಾಡವ ಇವನು.
ಮತ್ ಏನ್ರಿ ಉಡಾ ಸ್ವಾಮಿ ಮಗ ಉಡಾತನ ಮಾಡ್ಕೋತ ತಿರ್ಗಾಡಕತ್ತಾನ, ಅದಕ್ಕ ಕಟ್ಟಿಕೆರೆ ಹಂಪ್ ಹರಿದ್ ಬಿಡ್ಬೇಕಂತ ಮಾಡೀನಿ.
ಏ ಇವನ್ ಸರಿ ಇಲ್ಲ ಒಮ್ಮರೆ, ಮಾಡ್ಕೊತೀನಿ ಕಷ್ಟ ಅದ ಇವನ ಮುಂದ.
ಏನ್ ಯಾಕೆ ಮಾಡ್ಕೋತ ಹೋಲಕ ಇಟ್ಟಂಗಿ ಬಿಟ್ಟಿಗೆ ಹೋಲಕ?
ಆಯ್ತ್ ಆಯ್ತ್, ಮಾಡು ಮಾಡು, ಏನಾಗ್ತದ ಅಲ್ಲಿ.
ಏನ್ರಿ ಮತ್ತೆ ಹಂಗ್ಯಾಂಗ್ ಮಾತಾಡ್ತೀರಿ?
ನೀ ಆಗ್ಯದಪ್ಪ, ಅದಕ್ಕ ಮಾತಾಡತ್ತಿ, ನೀ ಮಾಡ್ಕೊತೀನಿ ಕಷ್ಟ ಅದ.
ನಾವ್ನ ನೀ ಉಡಾತನ ಮಾಡ್ಲಿಕ್ಕಂದ್ರ ಅವ್ರ ಯಾಕೆ ಮಾತಾಡ್ತಿದ್ರು? ಮಾಳ ಸೋಳಿ ಮಗನೇ, ಬೇಲೂರ್ ಮಂದಿಗೆ ಸಹಿತ ಗೊತ್ತಾಗ್ಯದ ನೀನ್ ಉಡಾತನ.
ಇರ್ಲಿ ಬೈಬೇಡ, ಇರ್ಲಿ ಬೈಬೇಡ.
ಅವನವನ್ ಮತ್ತ ಅವ್ರಿಗೆ ಕೇಳ್ತಾನ. ಮುತ್ಯಾರ ಮತ್ತ ಮರಿಬೇಡ್ರಿ, ಆಯ್ತರ ದಿನ ಲಗ್ನ ಪತ್ರ ಕೊಟ್ಟಿನಿ, ಮತ್ತ ಬರ್ರಿ ಮತ್ತ ಲಗ್ನಕ್ಕ.
ಆಯ್ತ್ ಆಯ್ತ್ ಆಯ್ತ, ಬರ್ತೀವಿ ಬರ್ತೀವಿ, ಇರ್ಲಿ.
ಮತ್ತ ಆಯರಿ ಬೇಸ್ ನೀರ್ ಹಾಕಪ್ಪ, ಮತ್ತ ಬಂದ್ ಕಿರಿಗೆ ಆಟೆ 51 ಹಾಕ್ಬೇಡ. ನಾವ್ ಹೋತೀವ್ರಿ ಇನ್ನ ಇಲ್ಲಿ ಇನ್ನ ಲಗ್ನ ಪತ್ರ ಕೊಡೋದಾದ್ರಿ. ಓಕೆ, ಆಫೀಸ್ ಮನಿ ಕೊಟ್ಟ ಕಿರಿಗೆ.
ಆಯ್ತ್ ಆಯ್ತ್ ನಡ್ರಿ, ನಾವು ಗಿಡಕ್ ಬಂದ ನಮಗ ಹೋರ್ ನೀವು.
ಹಾ ಹಾ ಆಯ್ತು, ಹೋತೀವ್ರಿ.
ಹಾ, ಹೋರಿ ಹೋರಿ.
ಮತ್ತ ಲಗ್ನಕ್ ಮರಿಬೇಡ್ರಿ, ಮತ್ತ ಬರ್ರಿ.
ಆಯ್ತ್, ಬರ್ತೇವ ಬರ್ತೇವಪ್ಪ, ಬರ್ತೀವಿ.
ನಡಿ ಮರ, ಏನ್ ಲಗ್ನ ಮಾಡೋದೈತಿ, ಬಿಸ್ಲಾಗಿ ತಿರ್ಗೋದೈತಲ್ಲ ಬರೇ.
ಮತ್ ಲಗ್ನ ಪತ್ರ ಕೊಡ್ಬೇಕಲ್ಲಪ್ಪ, ಮತ್ತ ಅವು ನಮಗ ಪರಿಚಯದ ಮಂದಿ ಇರ್ತಾರ. ಏ ಅಪ್ಪಣ ಏ ಈ ಕಡೆ ಯಾರು ಮನ್ಯಾಗಾರ ಅದೇ ಏನಿಲ್ಲ ಮರ ನೀ ಇಂತ ಬಿಸಿಲಾಗ ನಾವ್ ಬಂದೀವಿ ಮನಿತಕ ಎಂದರ ಎಲ್ಲಿ ಹೋಗ ಸುಮ್ ಕೂತಿಯಲ್ಲ. ಕುಂದ್ರತೀನಿ ಬಿಡು, ಕುಂದ್ರ ಕುಂದ್ರ, ಹಿಂಗೆ ಕೇತ್ ನಿಂತಿ ಕುಂದ್ರಪ್ಪ.
ಯಾಕ ಲೇಟ್ ಆತ ನೀ ಬಂದಿಲ್ಲ ಯಾಕ?
ಏನ್ ಮಾಡ್ತೀವಪ್ಪ, ಇವಂದ ನಿಮ್ ತಮ್ಮಂದು ಲಗ್ನ ತಯಾರು ಮಾಡೀನಿ.
ಯಾವಾಗ?
ಮತ್ತ ಲಗ್ನ ಪತ್ರ ಕೊಡಾಕ್ ಬಂದಿನಪ್ಪ. ಆಯ್ತಾರ ದಿನ ಐತಿ.
ಆಯ್ತದ.
ಆಯ್ತಾರ ದಿನ ಐತಿ, ಮತ್ತ ಲಗ್ನಕ್ ಬರ್ರಿವಪ್ಪ.
ಏ ಬರಮಲ್ಲ.
ಮತ್ ನೀವೇ ಓಡಾಡಿ ನಿಂತ್ಕರಿ ಲಗ್ನ ಮಾಡ್ಬೇಕಾದವ್ರು.
ಏ ಮಾಡಮ.
ಹಾ.
ಮಾಡಮ.
ಏ ಗಣ ತಿರುಗಾಡಿ ಮರ ಲಗ್ನ ಪತ್ರ. ಇವ ಅವ್ನ್ ಲಗ್ನ ಮಾಡ್ಕೊ ಎಂದರ ಬ್ಯಾಸರ ಮಾಡ್ಕೊಳಕತ್ತಾನ ಆಗತ್ತವ.
ಲಗ್ನ ಮಾಡ್ಕೊಂಡ ಬ್ಯಾಸ್ ಮಾಡ್ತಾನ.
ಬ್ಯಾಸರ ಮಾಡ್ಕೊಳಕತ್ತದ ಅವ್ನ್ ತಿರುಗ್ಲಕ.
ಹಾ ಹಾ
ನಾನು ಎಲ್ಲಿ ಹೋದ್ರು ನಾನು ಕರ್ಕೊಂಡೆ ತಿರ್ಗಾಡ್ತೀನಿ ಅಂತಾನ. ನಿನಗೆ ಪರಿಚಯ ಆದ ಮಂದಿ, ನೀನೇ ಹೋಗಂತಾನ.
ಹಾ.
ಮತ್ ಏನ್ ಮಾಡೋದು, ನಾನೇ ತಿರ್ಗಾಡೋದು ನಡ್ದದ.
ಆಯ್ತಾಯ್ತು ಆಯ್ತಾಯ್ತು ಬರ್ತಿ ತಗೋ.
ಒಬ್ಬಂಟಿಗರ ಮಂದಿ. ಮತ್ ಮರಿಬೇಡಪ್ಪ ಲಗ್ನಕ್ಕ.
ಇಲ್ಲ ಆಯ್ತಾರ.
ಹ್ಮ್.
ಹಾ ಹಾ ಬರ್ತೀನಿ ಬರ್ತೀನಿ.
ಹಾ, ಶನಿವಾರ ದಿನ ಬರ್ತೀಯ?
ಶನಿವಾರ ದಿನ ಬರ್ತೀನಿ. ಹಾ.
ಏ ಶನಿವಾರ ದಿನ ಬರ್ಬೇಡ ಹೋಗು, ಮತ್ತ ಒಂದು ರಾತ್ರಿ ಊಟ ಆಗ್ಬೇಕಾಗ್ತದ ನಿನ್ಗ.
ಆಯ್ತು, ಸೋಮವಾರ ದಿನ ಬರ್ತೀನಿ ಬೇಕಾದ್ರೆ.
ಏ ಅವ್ನ ಲಗ್ನ ಆಗಿಂದ ಬರ್ತೀಯ?
ಯಾವಾಗ ಬರ್ಲಿ?
ಲಗ್ನ ದಿನ ಬಾ, ಗಾಡಿ ಗೀಡಿ ತಗೊಂಡ್ ಕರಿಗೆ.
ಲಗ್ನ ಬರ್ಲಿ. ಆಯ್ತು ಆಯ್ತು ಬರ್ತೀನಿ ತಗೋ.
ಗಾಡಿ ಗೀಡಿ ತಗೊಂಡು ಸಚಿಗೆ ಕರ್ಕೊಂಡ್ ಬಾ ಮತ್ತ ಮಂದಿಗೆ.
ಆಯ್ತು ಆಯ್ತು ಬರ್ತೀನಿ.
ಈಗ ಇನ್ನ ಇಲ್ಲಿ ವಾಲಿಕರ್ ಅದನ್ನ ನೋಡ್ತೀನಿ.
ಎಲ್ಲಿ?
ವಾಲಿಕರ ಇನ್ನ ಮಂದಿ ಕೆಲ್ಸಕ್ಕೆ ಹೋದಂಗ ಹೋಗೈತಿ.
ಹಾ.
ವಾಲಿಕರನ್ ಕೈಯಾಗ ಕೊಟ್ಟ ಹೋಗಿ ನೀವು ಉಳ್ಕಿದ್ ಲಗ್ನ ಪತ್ರ ಕೊಡತ್ತೇಳಿ ಹೆಸರು ಗಿಸರು ಬರ್ಸ್ಕರಿಗೆ.
ಆಯ್ತಾಯ್ತು.
ಕೊಡ್ತೀಯ ಇಲ್ಲಿ ಅವ ಬಂದಿಂದ?
ಏ ನೀನ ಕೂಡ ಒಮ್ಮೆ ನಿಮ್ಗೆ ಸ್ವಲ್ಪ ಮಾರ್ಪಿರಿ ನೋಡ್ಲಿ, ಬಾಳ ದಿನ ಆಯ್ತು ಬಂದಿ.
ಯಾ ಮತ್ತೆ ಮಂದಿ ಕೆಲ್ಸಕ್ಕೆ ಹೋಗ್ಯಾರ ಅಪ್ಪ, ಎಲ್ಲ ಮಂದಿ ಕೆಲ್ಸಕ್ಕೆ ಹೋಗ್ಯಾರ.
ಏ ಬರ್ತೈತೆ ಕುಂದ್ರು, ಒಂದ್ ಚಾಯ್ ಚಾಯ್ ತರ್ತೀನಿ, ಕುಂದ್ರು, ಚಾಯ್ ಕುಡಿ.
ಚಾ ತರಿಸ್ತ್ಯಾ?
ಹಾ ಕುಂದ್ರು.
ಚಾ ತರಿಸ್ತೇ ನೋಡು, ಮತ್ ತರಿಸ್ತಿದ್ರ ತರ್ಸ್ದ್ರ ತರ್ಸು.
ಏ ತರ್ತೀನಿ ಸದ. ಏ ಬಾಳ ಸಿದ್ದಪ್ಪ ಇಲ್ಲಿ. ನನ್ನ ಹೆಸರು ಇವ್ರ ಅಂಗಡಿ ಒಂದ್ 4 ಕಪ್ ಚಾ ತಂಬೋದು.
ಏ ಚಲೋ ತೊಂಬರಪ್ಪ ಚಾ.
ಹಾ ಜಲ್ದಿ ಬಾ.
ನಡಿ ಹೋಮರ ಬಡಕನೆ. ಬಿಸಿಲು ಆಗಕತ್ತ ನಮಗ.
ಬಿಸಿಲು ಹಾಕ ತಡಿ, ಮತ್ತೆ ಲಗ್ನ ಪತ್ರ ಕೊಡಮ್ಮ. ಓ ಮತ್ ಬಾಳ ದಿನಕ್ಕೆ ಬಂದೀವಿ, ಮಾತುಗಳು ಇರ್ತಾವ ಮಗನೇ.
ಇಲ್ಲೇ ಕುಂತ ಮಾತಾಡ್ಕೊತ.
ಮತ್ತ ಆರಾಮದಿಯಲ್ಲಪ್ಪ?
ಏ ಆರಾಮಪ್ಪ. ಎಷ್ಟ ಬೇಕಿಲ್ಲ ಹುಡುಗ.
ನಾವು ದುರ್ಗಿ ಸೋಳ ಊರ್ ಮಂದಿಗೆ ಮಿಕ್ಕಿದ್ದ ಅವನ ಅದಕ್ಕ ಲಗ್ನ ಮಾಡ್ಕ್ಯಾರ ಹಾಂಪ್ ಹೊಡೆದ್ ಬಿಡ್ತೀನಿ ಆ ಕಡೆ ಸೋಳ ಮಗನಿಗೆ.
ಮೆಟ್ಲೆ ಅದೇ ಮೆಟ್ಲೆ ಹೊತ್ತು ಬಿಟ್ಟು ಬಿಡು ಹೊಲೆ ಕಡೆ ಹಂಪ್ ಕರ್ಕೊಂಡು.
ಕಟ್ಟಿ ಬಿಡ್ತೀನಪ್ಪ ಆ ಕಡೆ. ಅವ್ನು ಎಲ್ಲ ಹೋಲಕ್ ಎಲ್ಲಾರ ತಿನ್ನಕ, ಏನಾರ ತಿನ್ನಕ, ಬುಗ್ರಿ ತಿನ್ನಕ ಸೋಳ ಮಕ್ಕಳು.
ಹಾ ಏ ಕಟ್ಟಿ ಬಿಟ್ಟು ಬಿಡು ಹೊಲೆ ಕಡೆ ಹರ್ಸೋದು ಕಟ್ಟಿಗೆ ಮೆಟ್ಲೆ ಹೊಡೆದು ಬೇರೆ ಹಾಕಿಬಿಡು.
ಮತ್ತೆ ಇವ ಏನು ಮರೆ ಚಾ ಹೋದ ಆ ಕಡೆ ಹೋದ್ನ ಏನೇನ
ಏ ಹೋಗಿ ಬರ್ತಾನ, ಅಂಗಡಿ ದೂರ ಹೊರಟು ಬರ್ತಾನ.
ಬರ್ತಾನಂದ್ಯಾ?
ಏ ಬರ್ತಾನ, ಕುಂದ್ರು ಕುಂದ್ರು.
ಏ ಊರನೆ ತಿರ್ಗಾಡಿ ಒಂದ್ ಕಪ್ ಚಾ ಹಾಕಿಲ್ಲ ಮರೆ.
ಏ ನಮ್ಮ ಮನಿ ಬಂದ್ವಿ ಹಂಗೆಲ್ಲ ಹಂಗೆ ಕಟ್ಟ ನಾವು.
ಆ ಔಟಿಗೆ ಮುದುಕಿಗೆ ನಾಲ್ಕೈದ್ ಲಗ್ನಕ್ ಬಂದಿನಿ ಕುಮಾರ ಅವ್ರ ಮನಿಗೆ, 500 ರೂಪಾಯಿ ಆಯಾರ ಮಾಡೀನಿ.
ಹಾ ಹಾ
ಇನ್ನ ಈಗ 1000 ರೂಪಾಯಿ ಕೊಡ್ಬೇಕಂದ್ರ ಅದು ಜೋರಾರಿ ಮಾಡಿ 1000 ರೂಪಾಯಿ ಆಯಾರ ಬರ್ಕೊಂಡ್ ಬಂದಿನಿ ನೋಡು.
ಅದೇ
ಬರೋದಾಗಲ್ಲ ಅಂದವ್ರಿಗೆ ಅಂದ್ರ ಆಯಾರ ಬರ್ಕೊಂಡ್ ಹೊಂಟ್ಬಿಟ್ಟಿನಿ. ಮತ್ತೆ ಏನ್ ಮಾಡ್ತಿ?
ಚಲೋ ಚಲೋ ಮಾಡ್ತಿ, ಹೊಸ ಹೊಸ ಪದ್ಧತಿ ಕಲಿಯಕತ್ತಿ ಬಿಡು ನೀನು.
ಹೊಸ ಪದ್ಧತಿ ಅನ್ನಕ್ಕೆ ಮತ್ತೆ ನಾಲ್ಕು ಮಾಡಿದ್ದ ಆಯರ ಬರ್ಬೇಕಿಲ್ಲ ನನ್ಗ.
ಏ ಬರ್ತೈತೆ ಎಲ್ಲ ಬರ್ತದ.
ಮತ್ತ ಲಗ್ನ ಸಾಲ ಅದು ಮತ್ತೆ ಆಯರಾಗ ಹರಿಬೇಕಂತ ಮಾಡಿ ನೋಪ ಹಂಪ.
ಹಿಂಗಂದೆ ಏ ಬರೋಬರಿ ತಲಿ ಬಾರಿ ಓಡಿಸಿ ಬಿಡು ಇರ್ತದೆ.
ಹ್ಞೂ, ಮತ್ತ ಲಗ್ನ ಸಾಲ ಆಗ್ತದ ಮೊದ್ಲೇ. ಸಾಲ ತೆಗ್ದೀನಿ ನಾನು, ಒಂದ್ 2 ಲಕ್ಷ ರೂಪಾಯಿ ಸಾಲ ತೆಗ್ದೀನಿ ಈಗ.
ಈಗ
ಮತ್ತ ಅದು ಆಯರಿದಾಗರ ಬಂದಿದ್ರಾಗರ ಹಂಪ ಹರಿಬೇಕತ್ತ.
ಹಂಪ್ ಬರ್ಬೇಕಾ
ಇವ ಏನು ಸುಳಗಂಡ ದುಡ್ದು ಕೆರೆ ಕೊಡವಲ್ಲ ಈ ಸುಳೆ ಮಗ.
ಕೊಡದ ಒದಿಗ್ ಬಿಡ ಹಾಕಿ ಹಾಕಿ.
ಕೆಟ್ಟ ಕಟಕ್ ಸುಳೆ ಮಗ ಅದಾನ ಅವನ. ಈಗ ಲಗ್ನ ಮಾಡಿ ಒದಿದೆ ಐತಿ ಇನ್ನ.
ಒದಿದ
ಒದ್ದ ಕೆರೆಗೆ ಹಂಪರ್ದ್ ಬುಡ್ದೆ ಐತಿ.
ನಾ ಹೇಳ್ತಿ ಬಂದಾಗ ಎಲ್ಲ ತಾನು ಸುಧಾರಿಸ್ತಾನಪ್ಪ.
ಏನ್ ಸುಧಾರಿಸ್ತದ ಸ್ವಯಂ ಮಗ ಒಯ್ದ ಕಡೆ.
ಬಂದ್ ಕಿವಿ ಹಿಂದ್ಕು ನನ್ನ ಮಗ ತಾನ ಅದೇ ಬಿಟ್ರ.
ಊರ್ ಮಂದಿಗೆ ಮಿಕ್ಕ್ಯಾನ ಅವನು.
ಈ ಟೈಮ್ ಒಂದಾಗ್ಯದ, ಬೇಗ ಬಾ, ಅವಾಗೆ ಬರ್ಬೇಕ. ಅವ ಕಟ್ಟಿ ಮ್ಯಾಗ ಕೂತಾವ, ಚಾ ತೊಂಬತ್ತ ಕಳ್ಸ್ಯಾನ. ಅವ ಅಂಗಡಿ ಮುಚ್ಚದ, ನಾ ಇಲ್ಲ ಹೇಳ್ಬಿಡ್ತೀನಿ ಅಂಗಡಿ ಮುಚ್ಚದತ್ತ.
ಯಾಕೋ ಚಾ ತರಲಿಲ್ಲ?
ಅಂಗಡಿ ಮುಚ್ಚದ.
ಯಾಕ ಅಡಿಗೆನ?
ಗೊತ್ತಿಲ್ಲ ನಂಗ.
ಮನ್ಯಾಗಿಲ್ಲನ? ಆ ಗೌರ್ತಿಗೆ ಹೇಳ್ಬೇಕಲ್ಲ, ಮಾಡ್ಕೊಡ್ತಿಲ್ಲ ನಾ ಸ್ವಲ್ಪ.
ಓ
ಇಲ್ಲಿ ಹೋಗೋಣ, ಬೇಗ ದುಡ್ಡು ಬಾ, ತಿಂಡಿ ಹಾಗಾದ್ರೆ ಇಲ್ಲೇ ಹೋಗೋಣ ನಿಮ್ದು.
ಏ ನೋಡಿ ಹುಡ್ಕ್ಯಾಡಿ ತಗೊಂಡ್ಬರ್ಬೇಕಿಲ್ಲ, ಬಾಯಿ ಬತ್ತದ ನೋಡ್. ಊರ್ ಮಂದಿಗೆ ಲಗ್ನ ಪತ್ರ ಕೊಡಕ್ ಬಂದೀವಿ, ಯಾರು ಒಂದ್ ಕಪ್ ಚಾ ಮಾಡಿ ಹಾಕಲಾಗಿರಿ?
ಇಲ್ಲ ಅಣ್ಣ, ಇರ್ಲಿ.
ಯಾರು ಇಲ್ಲ. ಏ ಅಪ್ಪಣ ಜರ ಕೀಲಿಯರ್ ತಗಿಸ್ಕೇರಿ ಒಂದ್ ಕಪ್ ಚಾ ಮಾಡಿಸ್ಕೊಡು ಅಪ್ಪ, ನೋಡ ಬಾಯಿನೇ ಬತ್ತಾಕತ್ತದ.
ಅದೇ ಅವ್ನ ಮನ್ಯಾಗ ಸಕ್ರಿಲ್ಲ, ಚಾ ಕುಡಿಲ್ಲ, ಏನಿಲ್ಲ. ಕಿಲಿ ಹಾಕೊಂಡು ಹೊರಕ್ ಹೋರ ಸುತ್ತಿ ನಾನು ಹೊರಗ.
ಏ ಏನೋ ಒಂದ್ ಕಪ್ ಚಾ ಮಾಡಿ ಹಾಕಿದ್ರ ಏನಾಗ್ತದ ಅಪ್ಪ, ಮಂದಿ ಬರೇ ಮಂದಿ ಬಿಡು.
ಏ
ಆಯ್ತು, ಚಲೋ ಆಯ್ತು. ಮತ್ತ ನಾವ್ ಹೋದ್ರ ಹೋಗ್ತೀವಪ್ಪ, ಮತ್ತ ಅಲ್ಲಿ ಆ ವಾಲಿಕಾರನ್ ಕೈಯಾಗ ಒಂದಿಷ್ಟು ಲಗ್ನ ಪತ್ರ ಕೊಟ್ಕೇರಿ ಹೋಗ್ತೀನಿ.
ಹಾ ಹಾ, ಕೊಟ್ಟು ಕೊಟ್ಟು.
ಯಾರು ಒಂದ್ ಕಪ್ ಚಾ ಹಾಕಲಾಗಿರಿ, ಮತ್ತ ಆಯರಿ ಮಾತ್ರ ಮರಿಬೇಡ್ರ, ಲಗ್ನಕ್ ಬರ್ರಿ.
ಏ ಇಲ್ಲ ಇಲ್ಲ, ಆಯ್ತು ಆಯ್ತು. ಹಾ, ಬರ್ತೀವಿ ಬರ್ತೀವಿ.
ಒಂದ್ ಕೆರೆ ಆಯರಿ ಬರ್ಸಿ ಹೋರಿ ಮತ್ತ.
ಹಾ ಹಾ, ಬರ್ತೀವಿ.
ಹೋಲ್ಯಾನ?
ಹಾ, ನಡಿ ನಡಿ ಸಕೋ ಸರ.
ಆಯ್ತ್ ಬರ್ರಿದ್ರು ಮತ್ತ ಊಟ ತಿಂದ್ ಮತ್ತ ಹೋಗಿರಂತ
ಹಂಗೆ
ಹಾ ಹಾ,
ಮತ್ತೆ.
ಬಂದಿರತ್ನಿ ಮತ್ತ.
ಬರ್ತೀವಿ ಬರ್ತೀವಿ.
ಹೋಲ್ಯಾನ?
ನಡಿ.
ನೋಡು, ಊರ್ ಮಂದಿಗೆ ತಿರ್ಗಾಡಿ ಬಂದಿವಿ, ಏನ ಯಾರ್ಯಾರು ಬರ್ತಾರ ಯಾರ್ಯಾರು ಬಿಡ್ತಾರ. ಆ ಮುದಿಕ್ ಒಂದೇ, ಆ ಔಟಿಗೆ ಮುದಿಕ್ ಒಂದೇ ಆಯರಿ ಬರಸ್ತು. ಉಳ್ಕಿದ್ ಮತ್ತಾಗ ಏ ಪಾರ ನೀ ಬಂದಿದ್ದೆ ಅಂದ್ರ ಜರ ಇದು ಲೆಕ್ಕ ಇಡ್ಬೇಕ್ ನೋಡ್ಲೆ ಆಯರಿ.
ಹಾ
ಯಾರ್ಯಾರು ಬಂದ್ರು, ಯಾರ್ಯಾರು ಬರ್ಸುದ್ರು, ಯಾರ್ಯಾರು ಬಿಟ್ರು.
ಹಾ
ಯಾಕಂದ್ರ ಅವ್ರದ್ದು ಲಗ್ನದಾಗ ಹಂಗೆ ಮಾಡ್ಬೇಕಾಗ್ತದ ನಾವು.
ಹಾ
ಏ ನಾವು ಊರ್ ಮಂದಿ ಲಗ್ನಕ್ಕೆ ಹೋಗಿವಿ, ಮತ್ತ ಅವ್ರು ಬಂದ್ ಬರ್ಸ್ಬೇಕಿಲ್ಲ ನಮ್ದು ಆಯರಿ.
ಹಾ.
ಹಾ ನೋಡ್ರಿ, ಮತ್ತ ನೀವು ಇಲ್ಲಿ ತಕರ ನೋಡಿರಿ ವಿಡಿಯೋ, ಮತ್ತ ನೀವರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತ ಮರಿಲಾರ್ದೆ.
ಶೇರ್ ಮಾಡ್ರಿ, ಲೈಕ್ ಕೊಡ್ರಿ, ಯಾರು ಮರಿಬೇಡ್ರಿ, ಗಂಟು ಹೊಡ್ರಿ, ಯಾರು ಮರಿಬೇಡ್ರಿ.